ಕೂಡ ಇವತ್ತಿನವರೆಗೂ ಕೂಡ ನಮ್ಮ ಕುಟುಂಬದಲ್ಲಿ ಅಲ್ಲಿ ಸೇವೆಯನ್ನು ಮಾಡಲಿಕ್ಕೆ ಈ ಕ್ಷೇತ್ರದ ಜನ ನೀವೇನು ಅವಕಾಶ ಮಾಡಿಕೊಟ್ಟಿದ್ದೀರಾ, ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಮತ್ತು ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಚಿಕ್ಕಪ್ಪ ಅವರು ನರಸಪ್ಪನವರು, ಏನೋ ಈ ತಮ್ಮಾಜಿ ಅವರ ತಂದೆ, ತದನಂತರ ನಮ್ಮ ಮತ್ತೊಬ್ಬ ಚಿಕ್ಕಪ್ಪ ನಾರಾಯಣ ಸ್ವಾಮಿ ಅವರು, ಅದಾದ ನಂತರ ಸನ್ಮಾನ್ಯ ಅಶೋಕ್ರವರು. ಇವತ್ತಿನವರೆಗೂ ಕೂಡ ಈ ಬಿ ಡಿ ಸಿ ಬ್ಯಾಂಕ್ನಲ್ಲಿ ರೈತರಿಂದ ಯಾವುದೇ ಒಂದು ಸಣ್ಣ ದೂರು ಕೂಡ ಇಲ್ಲದೆ, ಏನಪ್ಪ ಕಮಿಷನ್ ತಗೊಂಡವ್ರೆ ಬಾಲಕೃಷ್ಣ ಅವ್ರ ಕುಟುಂಬ ಸಾಲ ಕೊಡ್ತೀವಿ ಕಮಿಷನ್ ತಗೊಂಡವ್ರೆ ಅಥವಾ ಇನ್ನೇನೋ ಮಾಡ್ಲಿಕ್ಕೆ ರೈತರ ಕಮಿಷನ್ ತಗೊಂಡವ್ರೆ ಅಂತ ಹೇಳಿ ಯಾವೇ ಒಬ್ಬ ರೈತ ನಮ್ಮ ಈ ಒಂದು ಬಿ ಡಿ ಸಿ ಬ್ಯಾಂಕಿನ ಇತಿಹಾಸದಲ್ಲಿ ಇವತ್ತಿನವರೆಗೂ ಕೂಡ ಎಲ್ಲೂ ಕೂಡ ಒಂದು ಬೆಟ್ಟನ್ನ ತೋರ್ತಾ ಇರ್ತಕ್ಕಂಥ ರೀತಿಯಲ್ಲಿ ನಾವು ಸೇವೆಯನ್ನ ಮಾಡಿದ್ದೇವೆ ಅಂತಕ್ಕಂಥದ್ದನ್ನ ಹೇಳ್ಕೊಳ್ಳಿಕ್ಕೆ ನಮ್ಗೆ ಹೆಮ್ಮೆ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಅವಘಡ ಸೃಷ್ಟಿ ಮಾಡಿಬಿಟ್ರು. ಚಕ್ರಬಾವಿ ವಿ ಎಸ್ ಎನ್ ಅಲ್ಲಿ ಬಾಲಣ್ಣ ದುಡ್ಡು ಡ್ರಾ ಮಾಡಿಸ್ಕೊಂಡ್ಬಿಟ್ಟವನು ಎಲೆಕ್ಷನ್ಗೆ ಅಂತೇಳಿ. ಏನ್ ನಮ್ಮ ವಿರೋಧಿಗಳು ತನಿಖೆಗೆ ಹಾಕ್ಸಿದ್ರು, ತನಿಖೆ ಮಾಡಿದ್ರು, ಅನೇಕ ತನಿಖೆಗಳೆಲ್ಲ ಆದ್ರು. ಕಡೆಗೆ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಮ್ಮ ಕುಟುಂಬ ನಮ್ಮ ಮನೆಯಿಂದ ನಾವು ದುಡ್ಡನ್ನು ಹಾಕಿ ರಾಜಕೀಯ ಮಾಡ್ತೀವಿ ವಿನ ನಾವು ರೈತರ ದುಡ್ಡನ್ನು ಬೇರೆಯವ್ರ ದುಡ್ಡನ್ನು ತಗೊಂಡು ರಾಜಕೀಯ ಮಾಡ್ತಕ್ಕಂಥ ದುರ್ಗತಿಗೆ ಇನ್ನ ನಮ್ಮ ಕುಟುಂಬದವರು ಬಂದಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾರು ಅಂತ ಗೊತ್ತಿಲ್ಲ ನನಗೆ, ತನಿಖೆ ಆಗಿರೋದಂತೂ ಸತ್ಯ. ಬಾಲಕೃಷ್ಣ ಎಲೆಕ್ಷನ್ ದುಡ್ಡು ಡ್ರಾ ಮಾಡಿಸ್ಕೊಂಡ್ಬಿಟ್ಟ, ವಿ ಎಸ್ ಎಲ್ ದುಡ್ಡೆಲ್ಲ ಡ್ರಾ ಮಾಡಿಸ್ಕೊಂಡ್ಬಿಟ್ಟವನೇ ಡ್ರಾ ಮಾಡಿಸ್ಕೊಂಡ್ಬಿಟ್ಟವನೇ ಅಂತೇಳಿ ಅಂತ ದುರ್ಗತಿಗಿನ್ನ ನಮ್ಮ ಕುಟುಂಬ ತಲುಪಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಇವತ್ತು ರಾಜ್ಯದಲ್ಲಿ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ, ಪರಮೇಶ್ವರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಕಳೆದ ಒಂದು ವರ್ಷದಲ್ಲಿ.